ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ NAKSHATHRA YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದೇ ರೀತಿ ಸ್ವಲ್ಪ ವ್ಯತ್ಯಾಸ ಇರೋ ಎರಡು ರಂಗೋಲಿನ ಹಾಕ್ತಾಯಿದ್ದೀನಿ. ಹಾಗಾಗಿ ನಾನು ಒಂದನ್ನು ಮೊದಲೇ ಹಾಕಿಟ್ಕೊಂಡಿದ್ದೀನಿ, ಇನ್ನೊಂದನ್ನು ಈಗ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಡಿಫ್ರೆನ್ಸ್ ಇದೆ, ಮ್ಯಾಕ್ಸಿಮಮ್ ಹೋಲಿಕೆ ಇದೆ ಒಂದಕ್ಕೊಂದು. ಸಿಂಪಲಾಗಿ ಸೂಪರಾಗಿದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.
Short ball ಹಾಕಿದ್ದು, short ball ಹಾಕಿದ್ದು. Single 3 balls ಇದೆ. Jadeja test match bowler. Very good. ಇದು ಟೆಸ್ಟ್ ಮ್ಯಾಚ್ ಆಡೋದು, ಟೆಸ್ಟ್ ಮ್ಯಾಚ್ ಇದು ಟೆಸ್ಟ್ ಮ್ಯಾಚ್, ಇದು ಹುಷಾರೇ.
ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗತ್ತಾ ಅಂತ. Thank you. Thank you for watching.